ಓಂ ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ನಾವು ಈ ದಿನ ಶನಿ ಬದಲಾವಣೆ ಆಗ್ತಾ ಇದೆ ಮಾರ್ಚ್ 29ರಂದು. ಈ ಶನಿ ಬದಲಾವಣೆ ನಂತರ ದ್ವಾದಶ ರಾಶಿಗಳಿಗೆ ಶನಿ ಯಾವ ಸುಖವನ್ನು, ಯಾವ ಪರೀಕ್ಷೆಯನ್ನು ನೀಡ್ತಾ ಇದ್ದಾರೆ ಅಂತ ತಿಳ್ಕೊಳ್ಳೋಣ. ಕೆಲವು ರಾಶಿಗಳಿಗೆ ಅಷ್ಟಮ ಶನಿ, ಅರ್ಧಾಷ್ಟಮ ಶನಿ, ಸಾಡೆ ಸಾತಿನ ಶನಿ ಆರಂಭವಾಗ್ತಾ ಇದೆ. ಕೆಲವು ರಾಶಿಗಳಿಗೆ ಮುಕ್ತಿ ಆಗ್ತಾ ಇದೆ. ಆ ಕಾರಣದಿಂದ ಈ ಶನಿ ಯಾವಾಗ್ಲೂ ನಮ್ಗೆ ಕಷ್ಟನೇ ಕೊಡ್ತಾನ, ಬಾಧೆಗಳನ್ನೇ ಕೊಡ್ತಾನ ಅಂತ ಹೇಳಿದ್ರೆ ಅದು ಖಂಡಿತ ಅಲ್ಲ. ಯಾಕಂದ್ರೆ ಶನಿ ಕರ್ಮಕಾರಕನಾಗಿರ್ತಾನೆ. ನಾವು ಮಾಡುವಂತಹ ಕರ್ಮಗಳ ಮುಖಾಂತರ, ನಾವು ಮಾಡುವಂತಹ ಸೇವೆಗಳ, ಧರ್ಮಗಳ ಮುಖಾಂತರ ಅವರ ಫಲಗಳನ್ನು ನಮ್ಮ ಜೀವನದಲ್ಲಿ ನೀಡ್ತಾ ಇರ್ತಾರೆ. ಆ ಕಾರಣದಿಂದ ನಮ್ಮಲ್ಲಿ ಕೆಲವಷ್ಟು ಕ್ರಮಶಿಕ್ಷಣೆಯನ್ನ, ತಾಳ್ಮೆಯನ್ನ ಬೆಳೆಸಲು, ಒಂದು ಡಿಸಿಪ್ಲೈನ್ ನೇಚರ್ ಅನ್ನ ಕಲಿಸೋದಕ್ಕೆ ಒಬ್ಬ ಶಿಕ್ಷಕನಾಗಿ ನಮ್ಮ ಜೀವನದಲ್ಲಿ ಬರ್ತಾ ಇರ್ತಾರೆ. ಮುಖ್ಯವಾಗಿ ಶನಿ ದೋಷಗಳು ಈಗ ಸಾಡೆ ಸಾತನೆ ತಗೊಳ್ಳಿ, ಈ ಜೀವನದಲ್ಲಿ ಎಷ್ಟು ಬಾರಿ ಬಂದಿದೆ ಅನ್ನೋದು ಮುಖ್ಯ ಆಗುತ್ತೆ. ಯಾಕಂದ್ರೆ 3 ಬಾರಿ ಪ್ರತಿ ವ್ಯಕ್ತಿಯ ಜೀವನದಲ್ಲಿ 3 ಬಾರಿ ಶನಿ ದೋಷ, ಶನಿ ಕಾಟ ಅನ್ನೋದು ಬರ್ತಾ ಇರುತ್ತೆ. ಅದು 15 ವರ್ಷಕ್ಕೊಂದ್ಸರಿ ಆ ತರ. ನಿಮಗೆ ಎಷ್ಟು ಸಾರಿ ಬಂದಿದೆ ಅನ್ನೋದನ್ನ ನಾವು ಗಮನದಲ್ಲಿ ಇಟ್ಕೋಬೇಕು. ಅದು ಮೊದಲನೇ ಬಾರಿ ಬಂದಿದ್ರೆ ಮತ್ತು ಮೂರನೇ ಬಾರಿ ಬಂದಿದ್ರೆ ಸಾಕಷ್ಟು ಆತಂಕಗಳಿರುತ್ತೆ, ಸಾಕಷ್ಟು ಕಷ್ಟ ನಷ್ಟಗಳಿರುತ್ತೆ. ಅದೇ ಎರಡನೇ ಬಾರಿ ಬಂದಿದ್ರೆ ಅದ್ಭುತವಾದಂತಹ ಯೋಗ, ಅದ್ಭುತವಾದಂತಹ ಫಲಗಳನ್ನು ಕೊಡ್ತಾ ಇರ್ತಾರೆ. ಆ ಕಾರಣದಿಂದ ನಮ್ಮ ಜೀವನದಲ್ಲಿ ಸಾಡೆ ಸಾತಿನ ಸಮಸ್ಯೆ ಆಗಿರಲಿ, ಶನಿ ದೋಷ ಆಗಿರಲಿ, ಎಷ್ಟು ಬಾರಿ ಬಂದಿದೆ ಅನ್ನೋದನ್ನ ನಾವು ಕೌಂಟ್ ಮಾಡ್ಬೇಕಾಗುತ್ತೆ. ಈ ರೀತಿಯಿಂದ ಇನ್ ಕೇಸ್ ಏನಾದ್ರೂ ಜನ್ಮ ಹುಟ್ಟಿದ ತಕ್ಷಣನೇ ಶನಿ ದೋಷ ಇದೆ, ಸಾಡೆ ಸಾತಿನ ದಶೆ ಇದ್ರೆ, ಈಗ ಅವರಿಗೆ 15 ವರ್ಷದವರೆಗೂ ಅವ್ರಿಗೆ ಯಾವ ರೀತಿ ಶನಿ ಕಾಟ ಇರಲ್ಲ. ಆ ಕಾರಣದಿಂದ ಎಷ್ಟು ಸಾರಿ ಬಂದಿದೆ ಸಾಡೆ ಸಾತಿನ ಸಮಸ್ಯೆ ಅನ್ನೋದು ನಾವು ನೋಡ್ಕೋಬೇಕಾಗಿರುತ್ತೆ. ಅದ್ರ ಮೇಲೆ ಫಲಗಳು ಅನ್ನೋದು ಪರಿಗಣಿಸ್ಬೇಕಾಗಿರುತ್ತೆ. ಆ ಕಾರಣದಿಂದ ಎಲ್ಲರೂ ತುಲಾರಾಶಿಯವರು, ಎಲ್ಲರೂ ದ್ವಾದಶ ರಾಶಿಯವರು ಶನಿ ಕಾಟ ಬರ್ತಾ ಇದೆ, ಆತಂಕಕ್ಕೆ ಒಳಗಾಗುವುದು ಅನ್ನೋದು ಅಷ್ಟು ಸೂಕ್ತವಲ್ಲ ಅಂತ ಹೇಳ್ತಾ, ಈ ದಿನ ವಿಡಿಯೋದಲ್ಲಿ ತುಲಾ ರಾಶಿ ಜಾತಕರಿಗೆ ಈ ಶನಿ ಕಾಟದಿಂದ ಯಾವ ರೀತಿ ಪರಿಹಾರಗಳನ್ನು ಮಾಡಿಕೊಂಡ್ರೆ ಅದ್ಭುತವಾದಂತಹ ಯೋಗಗಳನ್ನ ಪಡೆಯಬಹುದು ಅನ್ನೋದ್ರ ಬಗ್ಗೆ ನಾವು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಇನ್ನು ಆರನೇ ಸ್ಥಾನದಲ್ಲಿ ಶನಿ ಸಂಚಾರ ಆಗ್ತಾ ಇದೆ. ಪಂಚಮದಲ್ಲಿರುವಂತಹ ಶನಿ ಈಗ ಆರನೇ ಸ್ಥಾನಕ್ಕೆ ಬಂದು ತುಲಾರಾಶಿಯವರಿಗೆ ಇಷ್ಟುವರೆಗೂ ಇರುವಂತಹ ಏನು ತೊಂದರೆಗಳಿದೆಯೋ, ಯಾಕಂದ್ರೆ ಪಾಪಗ್ರಹ ಶನಿ ಆಗಿರೋ ಕಾರಣದಿಂದ ಆರನೇ ಸ್ಥಾನ ಉತ್ತಮ ಸ್ಥಾನ, ಶುಭ ಸ್ಥಾನ ಅಂತ ಹೇಳಲಾಗುತ್ತೆ. ಈ ಆರನೇ ಸ್ಥಾನಕ್ಕೆ ಬಂದಿರೋ ಕಾರಣದಿಂದ ಕೆಲವಷ್ಟು ಶುಭ ವಿಷಯಗಳು, ಅದೃಷ್ಟ ವಿಷಯಗಳು ಮತ್ತು ಅನುಕೂಲವಾದಂತಹ ವಿಷಯಗಳನ್ನು ಶನಿ ನಿಮಗೆ ಅನುಗ್ರಹ ಮಾಡ್ತಿದ್ದಾರೆ. ಅದೇ ರೀತಿ ಆರನೇ ಸ್ಥಾನದಲ್ಲೇ ಇದ್ದು ಆರನೇ ಸ್ಥಾನದಲ್ಲ ಷಷ್ಟಮ ಸ್ಥಾನ ಫಲಗಳನ್ನು ಕೊಡುತ್ತಾ ಮೂರನೇ, ಒಂಬತ್ತನೇ ಮತ್ತು 12ನೇ ಭಾವದ ಫಲಗಳನ್ನು ಕೂಡ ನಿಮ್ಮ ರಾಶಿಯ ಮೇಲೆ ಶನಿ ಮಹಾತ್ಮ ನೀಡ್ತಾ ಇದ್ದಾರೆ. ನಿಮ್ಮ ಅನುಭವಕ್ಕೆ ಬರುತ್ತೆ. ಯಾವುದೇ ರೀತಿ ತುಲಾರಾಶಿಯವರು ಎದುರುವಂತಹ ಅವಶ್ಯಕತೆ ಇಲ್ಲ. ಶನಿ ಒಳ್ಳೆ ಲಾಭಕಾರಕನಾಗಿರ್ತಾನೆ, ಯೋಗಕಾರಕನಾಗಿರ್ತಾನೆ, ತುಂಬಾ ಅನುಕೂಲತೆ ನೀಡ್ತಾರೆ. ಆ ಕಾರಣದಿಂದ ನಕ್ಷತ್ರ ಪರವಾಗಿ ನೋಡ್ಕೊಂಡ್ರೆ ಯಾವ ರೀತಿ ಫಲಗಳು ಇರುತ್ತೆ ಅಂದ್ರೆ, ಚಿತ್ತಾ ನಕ್ಷತ್ರದವರಿಗೆ ಅನೇಕ ವಿಧವಾದಂತಹ ಸುಖಗಳು, ಲಾಭಗಳು, ಗೌರವ, ಮರ್ಯಾದೆ, ಕೀರ್ತಿ, ಪ್ರಶಂಸೆಗಳು ಇವರಿಗೆ ಲಭ್ಯ ಆಗೋಕ್ಕೆ ಕಾರಣವಾಗ್ತಾ ಇದ್ದಾರೆ. ಅದೇ ರೀತಿ ಸ್ವಾತಿ ನಕ್ಷತ್ರದವರಿಗೆ ಕೈ ಹಿಡಿರುವಂತಹ ಎಲ್ಲಾ ಕೆಲಸಗಳಲ್ಲಿ, ಪ್ರಯತ್ನಗಳಲ್ಲಿ, ಸಂಕಲ್ಪಗಳಲ್ಲಿ ಯಶಸ್ಸನ್ನು ಕಾಣಬಹುದು, ಜಯಕೇತನವನ್ನ ಬಾರಿಸಬಹುದು ಅಂತ ಕಾಣಿಸ್ತಾ ಇದೆ. ಆ ಕಾರಣದಿಂದ ಈ ಸ್ವಾತಿ ನಕ್ಷತ್ರದವರಿಗೆ ಉತ್ತಮವಾಗಿದೆ. ಇನ್ನು ವಿಶಾಖ ನಕ್ಷತ್ರದವರು ಮಾತ್ರ ಸ್ವಲ್ಪ ಅನೇಕ ವಿಧವಾದ ವಿಷಯಗಳಲ್ಲಿ ಸಮಸ್ಯೆಗಳು, ಆತಂಕಗಳು ಮತ್ತು ಯೋಚನೆಗಳು ಆಗುವಂತಹ ಸಾಧ್ಯತೆ ಇದೆ. ಆ ಕಾರಣದಿಂದ ಈ ಏನ್ ಮಾಡ್ಬೇಕು ಅಂದ್ರೆ, ಈ ಶನಿ ಮತ್ತಷ್ಟು ಶುಭ ಫಲಗಳು ಬರ್ಬೇಕು ನಮಗೆ. ತುಲಾರಾಶಿಯವರಿಗೆ ತುಂಬಾ ಚೆನ್ನಾಗಿದೆ. ಮುಖ್ಯವಾಗಿ ವಿಶಾಖ ನಕ್ಷತ್ರದವರು ಯಾವ ರೀತಿ ಪರಿಹಾರಗಳನ್ನ ಮಾಡ್ಕೊಂಡ್ರೆ ಇವರಿಗೆ ಉತ್ತಮವಾದ ಫಲಗಳು ಆಗುತ್ತೆ ಅಂತ ಹೇಳ್ತಾ, ಶುಭ ಸ್ಥಾನದಲ್ಲೇ ಇದೆ, ಶುಭ ಯೋಗಕಾರಕನಾಗಿರ್ತಾನೆ ಶನಿ. ಆದ್ರೂನು ಮತ್ತಷ್ಟು ಶುಭ ಫಲಗಳು ಬರ್ಬೇಕು ಅಂದ್ರೆ ನೀವು ಏನ್ ಮಾಡ್ಬೇಕು? ಶ್ರೀ ಮಹಾವಿಷ್ಣುವಿನ ಆರಾಧನೆ ಮಾಡ್ಬೇಕು. ಶ್ರೀ ಮಹಾವಿಷ್ಣುವಿನ ಪ್ರತಿ ಶನಿವಾರದಂದು ಮಹಾವಿಷ್ಣು, ಆಂಜನೇಯ, ಈ ಶ್ರೀ ವೆಂಕಟೇಶ್ವರ ಸ್ವಾಮಿ ಆಗಿರ್ಬೋದು, ನೃಸಿಂಹ ಸ್ವಾಮಿ ಆಗಿರ್ಬೋದು, ರಾಮ ಆಗಿರ್ಬೋದು, ರಾಮನ ದೇವಸ್ಥಾನ, ಆಂಜನೇಯ ಸ್ವಾಮಿ, ಈ ರೀತಿ ನಿಮ್ಮ ಅನುಕೂಲವಾದಂತಹ ದೈವನ ವ್ರತವನ್ನ ಮಾಡ್ತಾ ಏಕಭುಕ್ತ ವ್ರತವನ್ನು ಒಂದು 7 ಶನಿವಾರಗಳನ್ನ ನೀವು ಆಯ್ಕೆ ಮಾಡಿಕೊಂಡು ಆ 7 ಶನಿವಾರಗಳಲ್ಲಿ ನಿಷ್ಠೆಯಿಂದ ದೇವಸ್ಥಾನಗಳಿಗೆ ಹೋಗ್ತಾ, ವೈಷ್ಣವ ದೇವಸ್ಥಾನ, ಶ್ರೀ ಮಹಾವಿಷ್ಣು ದೇವಸ್ಥಾನಗಳಿಗೆ ಹೋಗ್ತಾ ಏಕಭುಕ್ತ ವ್ರತ ಅಂದ್ರೆ ಒಂದೇ ಹೊತ್ತು ಊಟವನ್ನ ಮಾಡ್ತಾ ಇರ್ಬೇಕು. ಅದನ್ನು ಮಿತವಾಗಿ ಆಹಾರವನ್ನ ತಗೋಬೇಕಾಗಿರುತ್ತೆ. ಈ ರೀತಿ ಏಕಭುಕ್ತ ವ್ರತವನ್ನು ಮಾಡೋದ್ರಿಂದ ನಿಮ್ಗೆ ಮತ್ತಷ್ಟು ಶುಭ ಫಲಗಳು ತುಲಾರಾಶಿಯವರಿಗೆ ಆಗುತ್ತೆ. ಇನ್ನ ಶನಿವಾರದ ದಿನ, ಯಾವುದೋ ಒಂದು ಶನಿವಾರದ ದಿನ ಕಪ್ಪು ವರ್ಣದಲ್ಲಿರುವಂತಹ ವಸ್ತುಗಳು, ಇದು ವಸ್ತ್ರಗಳಾಗಿರ್ಬೋದು ಅಥವಾ ಚಪ್ಪಲಿ ಆಗಿರ್ಬೋದು, ಇದು ಛತ್ರಿ ಆಗಿರ್ಬೋದು, ಅಂಬ್ರೆಲ್ಲಾ ಅಂತ ಹೇಳ, ಇದನ್ನ ಅವಸರ ಅಂದ್ರೆ ಬ್ರಾಹ್ಮಣರಿಗೆ ಸಾಮಾನ್ಯವಾಗಿ ದಾನವಾಗಿ ಕೊಡ್ತಾರೆ. ಆದ್ರೆ ಬಿಸಿಲು ಕಾಲು ಬರ್ತಾ ಇದೆ ಇನ್ನೇನು, ಆ ಕಾರಣದಿಂದ ಸ್ವಲ್ಪ ಈ ಇಲ್ದಿರುವಂತ ಬಡವರಿಗೆ ಏನಾದ್ರೂ ದಾರಿಯಲ್ಲಿ ಈ ಹಣ್ಣುಗಳು ಮಾರಾಟ ಮಾಡ್ತಿರ್ತಾರೆ, ಇಲ್ಲ ಎಲ್ಲಾದ್ರೂ ಕುಟ್ಕೊಂಡಿರ್ತಾರೆ. ಸ್ವಲ್ಪ ತುಂಬಾ ಜನ ರೋಡಲ್ಲಿ ಚಪ್ಪಲಿ ಇಲ್ಲದೆ ನಡ್ಕೊಂತ ಹೋಗ್ತಾ ಇರ್ತಾರೆ. ಅಂತವರಿಗೆ ನೀವೇನಾದ್ರೂ ಈ ಕಪ್ಪು ವರ್ಣದಲ್ಲಿರುವಂತಹ ವಸ್ತುಗಳನ್ನ ದಾನವಾಗಿ ಕೊಟ್ರೆ ನಿಮಗೆ ಅದ್ಭುತವಾದಂತಹ ಶನಿಯೋಗ ಮತ್ತು ಶನಿ ಶುಭ ಫಲಗಳನ್ನ ನೀಡ್ತಾರೆ ಅಂತ ಹೇಳ್ಬೋದು. ಮುಖ್ಯವಾಗಿ ಈ ಶನಿ ತ್ರಯೋದಶಿ ದಿನದಂದು ಈ ಕಪ್ಪು ಎಳ್ಳು ಇರುತ್ತಲ್ವ, ಕಪ್ಪು ಎಳ್ಳಿನಿಂದ ಅಥವಾ ಕಪ್ಪು ಎಳ್ಳಿನ ಎಣ್ಣೆಯಿಂದ ಶನಿ ಮಹಾತ್ಮನಿಗೆ ಅಭಿಷೇಕ ಮಾಡಿಸೋದ್ರಿಂದ, ಕಪ್ಪು ಎಳ್ಳಿನ ಎಣ್ಣೆಯಿಂದ ದೀಪಾರಾಧನೆ ಮಾಡುವುದರಿಂದ ಶನಿ ನಿಮಗೆ ಮತ್ತಷ್ಟು ಶುಭಕಾರಕನಾಗ್ತಾರೆ. ಅದೇ ರೀತಿ ರಾಮ ಟೆಂಪಲ್ ಅಲ್ಲಾಗಿದೆ, ದೇವಸ್ಥಾನದಲ್ಲಿ, ಈ ವೆಂಕಟೇಶ್ವರ ಆಲಯದಲ್ಲಿ, ನೃಸಿಂಹಾಲಯದಲ್ಲಿ ನೀವು 1 ಲೀಟರ್, 1 ಕೆಜಿ ಎಳ್ಳಿನ ಎಣ್ಣೆ ದೀಪಕ್ಕೆ ಹಚ್ಚೋಕೆ ಅಥವಾ ಬತ್ತಿಗಳು, ಎಳ್ಳಿನ ಎಣ್ಣೆ ಬತ್ತಿಗಳು ಎರಡೂನು ಈ ರೀತಿ ದೇವಸ್ಥಾನದಲ್ಲಿ ದಾನವಾಗಿ ಕೊಡೋದ್ರಿಂದಾನು ನಿಮಗೆ ಅದ್ಭುತವಾದಂತಹ ಯೋಗ ಕೂಡಿ ಬರುತ್ತೆ. ಶನಿ ಪರಮಾತ್ಮ ಅನುಗ್ರಹ ನೀಡ್ತಾರೆ ಅಂತ. ಈ ತುಲಾರಾಶಿಯವರಿಗೆ ಮತ್ತಷ್ಟು ಶುಭ ಫಲಗಳು ಬರಲಿ ತಮ್ಮ ಜೀವನದಲ್ಲಿ, ಶ್ರೀಮನ್ನಾರಾಯಣನ, ಶ್ರೀ ಪರಮೇಶ್ವರನ ಅನುಗ್ರಹ ಇರಲಿ ಅಂತ ಭಾವಿಸುತ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೊಂದು ವಿಡಿಯೋ ಜೊತೆಗೆ, ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜಯ ಶ್ರೀರಾಮ್.